ಕಾಂಗ್ರೆಸ್ ಗೆಲ್ಲಬೇಕು. ನಮ್ಗೆ ಪಕ್ಷ ಗಿಕ್ಷ ಅಂತಲ್ಲ, ಈ ರಾಜ್ಯ ಆಗಲಿ ದೇಶನೇ ಆಗಲಿ ಸುಭಿಕ್ಷವಾಗಿರ್ಬೇಕು ಅಂದರೆ ಸಿಕ್ಕಾಪಟ್ಟೆ ಬಡತನ, ಈ ಇದು ಗಗನಕ್ಕೆ ಹೊಂಟೋಗ್ಬಿಟ್ಟದ ರೇಟು ಅಲ್ವೇ.
ಏನೇ ಆಗಲಿ ಅವನ್ನ ಅಳಿಸ್ಬೇಕು ಅಂದ್ರೆ
ಅದು ತಗ್ಸಕ ನಮ್ಮ ಪ್ರಧಾನಿಗೆ ಮೋದಿಯವ್ರ ಕೈಲೂ ಆಗಿಲ್ಲ. ಉದ್ಯೋಗ ಕೊಡ್ತೀನಿ ಅಂತಂದರು, ಉದ್ಯೋಗನೂ ಕೊಡಲಿಲ್ಲ.
ಕೊಡ್ತಿಲ್ಲ,
ಆ ಕಪ್ಪು ಹಣ ತತ್ತೀನಿ ಅಂದರು, ಅದು ತರಲಿಲ್ಲ.
ಅದು ಕೊಡ್ಲಿಲ್ಲ,
ಆಮೇಲೆ ರೈತರಿಗೆ ಡಬ್ಬಲ್ಲು ಮಾಡ್ತೀನಿ ಅವರ ಆರ್ಥಿಕ ಇದನ್ನು ಅಂತ ಅಂದರು, ಅದನ್ನೂ ಮಾಡೋಕ್ಕಂದಿಲ್ಲ.
ಸುಧಾರಣೆ ಮಾಡ್ತೀನಿ,
ಇನ್ನೂ ನೂರೆಂಟು ಹೇಳವ್ರೆ, ನೂರೆಂಟು ಮಾಡಲಿಲ್ಲ. ಮಾಡ್ತೀನಿ ಅಂದವನೇ ಮಾಡಲಿಲ್ಲ.
ಇನ್ನೇನು
ನಾವು ನಾನು ಏನು ಗ್ಯಾರಂಟಿ ಕೊಡ್ತೀನಿ ಅಂತಾರಲ್ಲ, ಯಾವ ಗ್ಯಾರಂಟಿ ಕೊಟ್ಟರು ಅಲ್ವೇ? ಕೊಡ್ಬೇಕಾಗಿರೋ ಏಳರನ್ನೇ ಕೊಡಲಿಲ್ಲ, ಇನ್ನೇನು ಇವ್ರು ಗ್ಯಾರಂಟಿ ಮಾಡ್ತಾರೆ? ನಮಗೆ ಡೌಟು. ಅದರಿಂದ ನ್ಯಾಯಕ್ಕೆ ಹೋಯ್ತದ. ಕಾಂಗ್ರೆಸ್ ಸರ್ಕಾರ ಚೆನ್ನಾಗಿ ನೋಡ್ಕೋತಾ ಇದೆ ಇಲ್ಲಿ ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿ ನೋಡ್ಕೋತಾ ಇದೆ.
ಸದ್ಯ.
ಅದರಿಂದ ಕಾಂಗ್ರೆಸ್ಸೇ ಬರಲಿ ಅಂತ ನಮ್ಮ ಅಭಿಪ್ರಾಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.